ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Sakhi samrudhi achieve kannada vlogಗೆ ಸ್ವಾಗತ. ನಾನಿವತ್ತು ಬ್ಲೌಸ್ ಸ್ಟಿಚ್ ಮಾಡೋದು ತೋರಿಸ್ಕೊಂಡು ಕೊಡಬೇಕು ಅಂತ ವಿಡಿಯೋ ಮಾಡ್ತಿದ್ದೆ ಫ್ರೆಂಡ್ಸ್. ಅದು ಕ್ರಾಸ್ ಪಟ್ಟಿ ಮತ್ತು ಲೈನಿಂಗು ಫ್ರಂಟ್ಗೆ ಯಾವ ಥರ ಅಟ್ಯಾಚ್ ಮಾಡಿಕೊಂಡೆ ಇದೆಲ್ಲ ಇತ್ತು. ಅದು ವಿಡಿಯೋ ಡಿಲೀಟ್ ಆಗಿಬಿಟ್ಟೈತೆ. ಕ್ಯಾಮ್ರಾ ಆನ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೆ, ಆನ್ ಆಗೇ ಇಲ್ಲ. ಆಲ್ರೆಡಿ ನಾನು ಬ್ಲೌಸ್ಗೆ ಕ್ರಾಸ್ ಪಟ್ಟಿ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿ ಡಾಟ್ಸು ಹಿಡಿದ್ಬಿಟ್ಟು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡಿಬಿಟ್ಟು ಇವಾಗ ಕ್ರಾಸ್ ಪಟ್ಟಿ ಟರ್ನ್ ಮಾಡಿಬಿಟ್ಟು ಕಿನಾರಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ನೋಡಿ ನಾನು ಯಾವ ಥರ ಬ್ಯಾಕ್ ರೆಡಿ ಮಾಡ್ತೀನಿ ಮತ್ತು ಫ್ರಂಟು ಬ್ಯಾಕ್ ಯಾವ ಥರ ಅಟ್ಯಾಚ್ ಮಾಡ್ತೀನಿ. ಇವಾಗ ಓರ್ಲಾಕ್ ಇರಲ್ಲ ಮಿಷಿನ್ಗಳು ಕೆಲವೊಂದೊಂದು, ಇವಾಗ ನಾವು ಬೇರೆಯವ್ರ ಹತ್ರ ಓರ್ಲಾಕ್ ಕೊಡಬೇಕಾಗತ್ತೆ. ಆದರೆ ಫ್ರಂಟು ಬ್ಯಾಕೆಲ್ಲ ಅಟ್ಯಾಚ್ ಮಾಡಿಬಿಟ್ಟು ಸ್ಲೀವ್ ಅಟ್ಯಾಚು ಮತ್ತು ನಾವು ಪೈಪಿಂಗು ಎಲ್ಲ ಮಾಡಿಬಿಡ್ತೀವಿ. ಆವಾಗ ನಾವು ಓರ್ಲಾಕ್ ಕೊಟ್ಟರು ಅದು ಬ್ಲೌಸ್ಗೆ ಫ್ರಂಟು ಬ್ಯಾಕ್ ಅಟ್ಯಾಚಲ್ಲಿ ಓರ್ಲಾಕ್ ಮಾಡೋದಕ್ಕಾಗಲ್ಲ. ಒಬ್ರೊಬ್ರು ಗೊತ್ತಿಲ್ಲದೆ ಕಚ್ಚೆ ಹಾಗೆ ಬಿಟ್ಬಿಡ್ತಾರೆ. ಆದರೆ ಅದನ್ನು ಯಾವ ಥರ ಇನ್ಔಟ್ ಥರ ಸ್ಟಿಚಿಂಗ್ ಮಾಡೋದು ಅಂತ ಅಂದ್ಬಿಟ್ಟು ನಾನು ಹೇಳ್ಕೊಂಡು ಕೊಡ್ತೀನಿ ನೋಡಿ. ಇವಾಗ ನಾನು ಬಟನ್ ಪಟ್ಟಿ ಕಾಜಾ ಪಟ್ಟಿ ಮಾಡೋದಕ್ಕೆ ಬಟನ್ ಪಟ್ಟಿ ಮಾಡೋದಕ್ಕೆ 1.5 ಇಂಚು ಅಷ್ಟು ಲೈನಿಂಗ್ ಬಟ್ಟೆನೇ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಕಾಜಾ ಪಟ್ಟಿ ಮಾಡೋದಕ್ಕೂ ಅಷ್ಟೇ, ಫ್ರಂಟ್ನ ಟಾಪ್ ಸೈಡ್ ಹಾಕ್ಕೊಳ್ಳಿ, ಸೀದಾ ಬರೋ ಥರ. ಅದ್ರ ಮೇಲೆ ಪಟ್ಟಿ ಅಟ್ಯಾಚ್ ಮಾಡಿ 1.5 ಇಂಚ್ ಅಷ್ಟಾಗಲ ಇಲ್ಲ 2 ಇಂಚ್ ಅಷ್ಟಾಗಲ ಆದರೂ ಕಟ್ ಮಾಡ್ಕೊಳ್ಳಿ. ನ್ಯಾಚುಡಿ ಇದು ರಫ್ ಮಾಡಿ ಇವಾಗ ಕಿನಾರಿ ಹಾಕಿ. ಕಿನಾರಿ ಬಂದುಬಿಟ್ಟು ಬಟ್ಟೆ ಮೇಲೆ ಲೈನಿಂಗ್ ಬಟ್ಟೆ ಮೇಲೆ ಬರಬೇಕು, ಬ್ಲೌಸ್ ಪೀಸ್ ಮೇಲೆ ಹೋಗೋದು ಬೇಡ. ಇವಾಗ ಟರ್ನ್ ಮಾಡಿಬಿಟ್ಟು ಎಷ್ಟಾಗಲ ಬೇಕು ಅಂತ ಅಂದ್ಬಿಟ್ಟು 1 ಇಂಚು 1.25 ಇಂಚಷ್ಟು ಫೋಲ್ಡಿಂಗ್ ಮಾಡಿಬಿಟ್ಟು ಕಿನಾರಿ ಹಾಕ್ಕೊಬಿಡಿ. ಇದರಲ್ಲಿ ಎಲ್ಲದರಲ್ಲೂ ಅಷ್ಟೇ ಫ್ರೆಂಡ್ಸ್, ನೀವು ನೋಡಿರ್ಬೋದು ನಾರ್ಮಲಿ ಮನೇಲಿ ಸ್ಟಿಚ್ ಮಾಡೋರ್ಗೂ ಮತ್ತು ಬೋಟಿಕಲ್ಲಿ ಯಾವ ಥರ ಬ್ಲೌಸು ಸ್ಟಿಚ್ ಮಾಡ್ತಾರೆ, ಹೆಂಗೆ ಬರುತ್ತೆ ಅವ್ರ ಬ್ಲೌಸ್ಗಳು ಫಿನಿಶಿಂಗು, ಅದೇ ಥರನೇ ಇದು ಬರುತ್ತೆ. ಬ್ಲೌಸ್ ಎಲ್ಲರೂ ಸ್ಟಿಚ್ ಮಾಡ್ಬೋದು, ಬ್ಲೌಸಲ್ಲೂ ಕ್ವಾಲಿಟಿ ಇರುತ್ತೆ, ಯಾವ ಥರ ಸ್ಟಿಚ್ ಮಾಡಬೇಕು ಅನ್ನೋದು ಇರ್ತೈತೆ ನೋಡಿ. ಬಾಟಮಲ್ಲಿ ಸ್ವಲ್ಪ ಫೋಲ್ಡಿಂಗ್ ಮಾಡ್ಕೊಬಿಟ್ಟು ಫ್ರಂಟ್ ಯಾವುದು ಕ್ರಾಸ್ ಪಟ್ಟಿ ಲೆವೆಲ್ಗೆ ಫೋಲ್ಡಿಂಗ್ ಮಾಡ್ಕೊಂಡು ಅದೇನಾನ ಸ್ವಲ್ಪ ಕಚ್ಚಾ ಈಚೆಗೆ ಬಂದಿದ್ದರೆ ಟ್ರಿಮ್ಮರ್ ತೊಗೊಂಡು ಒಳಗಡೆಗೆ ತಳ್ಕೊಂಡು ಒಂದೇ ಸಮಕ್ಕೆ ಸ್ಟಿಚಿಂಗ್ ಹಾಕ್ಕೊಳ್ಳಿ ನೋಡಿ, ಒಂದೇ ಸಮಕ್ಕೆ ಸ್ಟಿಚಿಂಗ್ ಹಾಕ್ಕೊಳ್ಳಿ. ಈಗ ಕಾಜಾ ಪಟ್ಟಿ ಮಾಡ್ತೀನಿ. ಕಾಜಾ ಪಟ್ಟಿ ಇವರು ರಿಂಗ್ ಬೇಡ ಬೇಕು ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಒಬ್ರೊಬ್ರು ಏನು ಹೇಳ್ತಾರೆ, ಬಟ್ಟೆಲೇ ನಮಗೆ ಮಾಡಿಬಿಡಿ ಕಾಜಾನ, ಇಲ್ಲ ಅಂತ ಅಂದರೆ ನಮಗೆ ಆಗಲ್ಲ, ಕಷ್ಟ ಆಗತ್ತೆ ಅಂತ ಹೇಳ್ತಾರೆ ಒಬ್ರೊಬ್ರು. ಒಬ್ರೊಬ್ರು ಆ ಥರ ಇದು ಮಾಡಲ್ಲ. ಇವ್ರಿಗೆ ಮಾಮೂಲಿ ನಾನು ರಿಂಗ್ ಮಾಡಬೇಕು, ಅದರಿಂದ ನಾನು ಬ್ಲೌಸಲ್ಲೇ ಕಾಜಾ ಮಾಡೋದನ್ನ ತೋರಿಸ್ಕೊಂಡು ಕೊಡ್ತಾಯಿಲ್ಲ. ಒಂದೇ ಸ್ಟ್ರೈಟ್ ಕಟ್ ಮಾಡ್ಕೊಳ್ಳಿ, ಸ್ವಲ್ಪ ಕೂಳೆ ಥರ ಬಂದಿರುತ್ತೆ ಅದನ್ನು ಮಾತ್ರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಕಾಲಿಂಚು ಒಂದೇ ಸಮಕ್ಕೆ ಮಾರ್ಜಿನ್ ಇಟ್ಕೊಬಿಡಿ, ಎಕ್ಸ್ಟ್ರಾ ಅಂತ ಬಿಟ್ಟಿದ್ದು ನಾವು ನೋಡಿ ಬಟ್ಟೆ ಕಟ್ ಮಾಡಬೇಕಾದ್ರೆ. ಈಗ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಇದು 1.5 ಇಂಚ್ ಇರಬೇಕು ಕಾಜಾ ಪಟ್ಟಿ. ಸ್ಟ್ರೈಟಾಗೆ ಸ್ಟಿಚಿಂಗ್ ಹಾಕೋಬಿಡಿ.
ಸ್ಟಿಚ್ ಮಾಡ್ತಾ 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 ನಿಮಗೂ ಎಲ್ಲ ಪ್ರಾಕ್ಟೀಸ್ ಆಗುತ್ತೆ ಫ್ರೆಂಡ್ಸ್. ಇದು ಸರಿಯಾಗಿ ಏನೂ ಕಾಣ್ತಾ ಇಲ್ಲ, ವಿಡಿಯೋ ಮಾಡಿದ್ಮೇಲೆ ನನಗೆ ಗೊತ್ತಾಗ್ತೈತೆ. ನಿಮಗೆ ಸರಿಯಾಗಿ ಗೊತ್ತಾಗ್ತಾಯಿತೋ ಇಲ್ವೋ ನನಗೆ ಗೊತ್ತಿಲ್ಲ. ನೋಡಿ, ಬಾಟಮಲ್ಲಿ ಕರೆಕ್ಟಾಗಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಅದೇನಾನ ಸ್ವಲ್ಪ ಕೂಳೆ ಥರ ಬಂತು ಅಂತ ಅಂದರೆ ಅದನ್ನು ಹಂಗೆ ಬಿಡಬೇಡಿ. ಒಂದೇ ಸಮಕ್ಕೆ ಕ್ರಾಸ್ ಪಟ್ಟಿ ನಾವು ಹೆಂಗೆ ಅಟ್ಯಾಚ್ ಮಾಡಿದ್ದೀವಿ ನೋಡಿ, ಆ ಲೆವೆಲ್ಗೆ ಕರೆಕ್ಟಾಗಿ ಬರಬೇಕು ಸಮಕ್ಕೆ ಸ್ಟ್ರೈಟಾಗಿ. ಅದೇ ಥರನೇ ಬಾಟಮಲ್ಲಿ ಒಳಗಡೆ ತಳ್ಕೊಂಡು ಸ್ಟಿಚಿಂಗ್ ಹಾಕಿ, ಇಲ್ಲ ಅಂತ ಅಂದರೆ ಅದು ಒಂಥರ ಚೆನ್ನಾಗಿ ಕಾಣೋದಿಲ್ಲ, ಅಸಹ್ಯವಾಗಿ ಕಾಣುತ್ತೆ. ಹಾಕ್ಕೊಬಿಟ್ಟು ಅಲ್ಲಿ ಕಿನಾರಿ ಹಾಕ್ಕೊಂಡು ಇದಕ್ಕೆ 3 ಸ್ಟಿಚಿಂಗ್ ಬರುತ್ತೆ, ಸರಿನಾ? ಆ ಕಡೆ ಒಂದು ಕಾಲು ಇಂಚು ಬಿಟ್ಬಿಟ್ಟು ಒಂದು ಸ್ಟಿಚಿಂಗು, ಮತ್ತು ಕಿನಾರಿ ಹಾಕಿದ್ವಲ್ಲ ನಾವು ಅದ್ರ ಪಕ್ಕ ಒಂದು ಕಾಲು ಇಂಚ್ಗೆ ಒಂದು ಸ್ಟಿಚಿಂಗು, ಈ ಥರ ಬರುತ್ತೆ. ಥ್ರೆಡ್ ಕಟ್ಟಾಗೋಯ್ತು, ಅದಕ್ಕೆ ಅದನ್ನು ಆಫ್ ಮಾಡಿಬಿಟ್ಟು ನಾನು ಮತ್ತೆ ನೆಕ್ಸ್ಟು ಮಾಡಿಬಿಟ್ಟು ತೋರಿಸ್ತೀನಿ. ನೋಡಿ, ಈಗ ಆಗಿದೆ. ಕಾಜಾಪಟ್ಟಿ ಬಟನ್ ಪಟ್ಟಿ ಎರಡೂ ಒಂದೇ ಸಮಕ್ಕೆ ಬರಬೇಕು. ನೋಡಿ, ಈ ಥರ ರೆಡಿ ಆದಮೇಲೆ ಈ ಥರ ಕಾಜಾಪಟ್ಟಿ ಮೇಲೆ ಬಟನ್ ಪಟ್ಟಿನ ಇಟ್ಬಿಟ್ಟು ಅಷ್ಟು ಜೈಂಟು ಮತ್ತು ಡಾಟ್ಸ್ ಎಲ್ಲ ಇಡ್ತಿರ್ತೀವಲ್ಲ, ಅದೆಲ್ಲ ಒಂದೇ ಸಮಕ್ಕೆ ಬರೋ ಥರ ಮಾಡಿಬಿಟ್ಟು ಫ್ಯಾಬ್ರಿಕ್ ಹುಷಾರು ಫ್ರೆಂಡ್ಸ್, ಇಟ್ಕೊಂಡು ಅದು ಎಕ್ಸ್ಟ್ರಾ ಏನು ಬಂದಿದೆ ಅದನ್ನು ಮಾತ್ರ ಟ್ರಿಮ್ ಮಾಡ್ಕೊಳ್ಳಿ. ನೋಡಿ, ಆ ಥರ ಇಟ್ಕೊಂಡು ನೋಡಿದಾಗ ಅಪ್ ಆ್ಯಂಡ್ ಡೌನ್ ಬರಬಾರ್ದು. ಒಂದೊಂದ್ಸಲಿ ಬ್ಲೌಸ್ ಸ್ಟಿಚ್ ಮಾಡಿದಾಗ ಹಾಫ್ ಇಂಚು ಮುಕ್ಕಾಲು ಇಂಚೆಲ್ಲ ಅಪ್ ಆ್ಯಂಡ್ ಡೌನ್ ಬರುತ್ತೆ. ಆವಾಗ ಕಟಿಂಗ್ ಸರಿ ಇರಲ್ಲ, ರಾಂಗ್ ಆಗಿರುತ್ತೆ, ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ. ಫ್ರಂಟು ಫ್ರಂಟು ಹಿಡ್ದು ನೋಡಿದಾಗ ಕಾಜಾ ಪಟ್ಟಿ ಬಟನ್ ಪಟ್ಟಿ ಒಂದೇ ಸಮ ಬರಬೇಕು, ಆ ಥರನೇ ನಾವು ಮಾಡ್ಕೋಬೇಕು. ಅದೇನಾನ ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಇತ್ತು ಅಂತ ಅಂದರೆ ಒಂದು ಕಾಲು ಇಂಚು ಒಳಗಡೆ ಇದ್ದರೆ ಅದನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಕಾಲು ಇಂಚು ಮೇಲ್ಗಡೆ ಇದ್ದರೆ ಅಂದರೆ ಬಿಚ್ಬಿಟ್ಟು ಡಾಟ್ಸಲ್ಲಿ ಅಟ್ಯಾಚಿಂಗಲ್ಲಿ ಸ್ವಲ್ಪ ಜಾಸ್ತಿ ಹಿಡ್ದು ಸರಿ ಮಾಡ್ಕೊಳ್ಳಿ, ಆಗ ಬ್ಲೌಸ್ ಕರೆಕ್ಟಾಗಿ ಬರುತ್ತೆ. ಆ ಕಡೆ ಈ ಕಡೆ ಇತ್ತಲ್ಲ ಎಕ್ಸ್ಟ್ರಾ ಸೈಡಲ್ಲಿ ಅದನ್ನು ಕಟ್ ಮಾಡಿದೆ. ಈಗ ಬ್ಯಾಕು ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬ್ಯಾಕ್ಗೆ ನಾವು ಸ್ಟಾರ್ಟಿಂಗಲ್ಲಿ ಕ್ರಾಸಾಗಿ ಬಾಟಮಲ್ಲಿ ಕಟ್ ಮಾರ್ಕ್ ಹಾಕಿದ್ವಲ್ಲ, ಅದನ್ನು ಈಗ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಇತ್ತು, 1.5 ಇಂಚಷ್ಟು ಕಟ್ ಮಾಡ್ಕೊಳ್ಳಿ. ಬ್ಯಾಕು ನಾವು ಎಷ್ಟಗಲ ನಾವು ಕಟ್ ಮಾಡಿದ್ದು ನೋಡಿ, ಬ್ಯಾಕ್ 11 ಇಂಚ್ ಹಿಡ್ದಿದ್ದು, ಇವಾಗ 21 22 ಇಂಚು ಬೇಕು ನನಗೆ ಪಟ್ಟಿ. ಉದ್ದ ಬಂದು ಅಗಲ ಬಂದು 1.5 ಇಂಚು. ಈ ಥರ ಪಟ್ಟಿನ ಕಟ್ ಮಾಡಿಕೊಂಡೆ ನಾನು. ಕಟ್ ಮಾಡ್ಕೊಂಡು ಇವಾಗ ಬ್ಯಾಕ್ಗೆ ಈ ಥರ ಮಾಡಬೇಕು ಫ್ರೆಂಡ್ಸ್. ಒಬ್ರೊಬ್ರು ಸ್ಟಿಚಿಂಗ್ ಹಾಕ್ತಾರೆ, ಅದು ಕಾಣುತ್ತೆ. ನಾವೇನಾದರೂ ಬ್ಯಾಕಲ್ಲಿ ನೆಕ್ ಇಟ್ಬಿಟ್ರೆ ಅದೊಂಥರ ಇರುತ್ತೆ. ಇದನ್ನು ಕೆಳಗಡೆ ಹಾಕ್ಕೊಳ್ಳಿ, ಅದ್ರ ಮೇಲ್ಗಡೆ ಬಟ್ಟೆನ ಹಾಕ್ಕೊಳ್ಳಿ. ನೋಡಿ, ಟಾಪ್ ಸೈಡ್ ಬಂದು ಪಟ್ಟಿ ಕೆಳಗಡೆ ಮತ್ತು ಟಾಪ್ ಸೈಡ್ ಬ್ಯಾಕ್ ಹೋಗೋ ಥರನೇ ಮಾಡ್ಕೊಳ್ಳಿ. ಅದ್ರ ಮೇಲೆ ಲೈನಿಂಗ್ ಬಟ್ಟೆನ ಇಕ್ಕೊಳ್ಳಿ. ಇಕ್ಕೊಬಿಟ್ಟು ಹಾಫ್ ಇಂಚು ನಾವು ಏನು ಸ್ಟಾರ್ಟಿಂಗ್ ಕಟಿಂಗ್ ಮಾಡಬೇಕಾದ್ರೆ ಬಾಟಮಲ್ಲಿ ಹಾಫ್ ಇಂಚು ಬಿಟ್ಟಿದ್ದೋ ನೋಡಿ, ಅದಕ್ಕೆ ಸ್ಟ್ರೈಟಾಗಿ ಸ್ಟಿಚಿಂಗ್ ಹಾಕ್ಕೊಂಬನ್ನಿ ಫ್ರೆಂಡ್ಸ್.
ಆಯಿತಾ? ಯಾವುದು ಲೂಸ್ ಬೇಡ. ಲೈನಿಂಗ್ ಬಟ್ಟೆ ಅದು ಎಲ್ಲ ಒಂದೇ ಸಮಕ್ಕೆ ಹಾಫ್ ಇಂಚು ಇಟ್ಕೊಂಬಂದ್ಬಿಡಿ. ನಾವು ಎಕ್ಸ್ಟ್ರಾ ಏನು ಮಾರ್ಜಿನ್ ನಾವು ಬಿಟ್ಟಿದ್ವೋ ಅದನ್ನಷ್ಟೇ ಹಿಡೀರಿ, ಅದ್ರ ಮೇಲೆ ಹಿಡಿಯೋಕ್ಕೆ ಹೋಗ್ಬೇಡಿ. ಸ್ವಲ್ಪ ಕಮ್ಮಿ ಹಿಡಿದ್ರೂ ಪರವಾಗಿಲ್ಲ, ಜಾಸ್ತಿ ಹಿಡಿಬೇಡಿ. ಆಮೇಲೆ ಸೊಂಟದಲ್ಲಿ ತುಂಡ ಆಗಿಬಿಡುತ್ತೆ ಬಟ್ಟೆ. ಅದಕ್ಕೆ ನಾವು ಬಾಟಮಲ್ಲೇ ಸ್ಟಿಚಿಂಗ್ ಹಾಕ್ಕೊಂಡಿದ್ವಲ್ಲ, ಮಾರ್ಕ್ ಹಾಕ್ಕೊಂಡಿದ್ವಲ್ಲ, ಸ್ಟ್ರೈಟು ಹಾಕ್ಕೊಳ್ಳಿ ಫ್ರೆಂಡ್ಸ್. ಈ ಥರನೇ ನಾವು ಬೋಟಿಕಲ್ಲೆಲ್ಲ ಸ್ಟಿಚಿಂಗ್ ಮಾಡೋದು. ಇದು ಏನಿದೆ ಮತ್ತು ನಾವು ಇದನ್ನು ಮಾಡಬೇಕಾದ್ರೆ ಫ್ರಂಟು ಫ್ರಂಟು ಸೈಡ್ ಹಿಡ್ದು ನೋಡಿ, ಏನಾದರೂ ಸ್ವಲ್ಪ ಜಾಸ್ತಿ ಅಪ್ ಆ್ಯಂಡ್ ಡೌನ್ ಬರುತ್ತೆ ಅಂತ ಅಂದರೆ ಸ್ವಲ್ಪ ಬ್ಯಾಕಲ್ಲಿ ನಾವು ಸೊಂಟಲ್ಲಿ ಜಾಸ್ತಿ ಹಿಡಿಬೇಕಾಗತ್ತೆ. ಆಮೇಲೆ ಬ್ಯಾಕ್ ಚಿಕ್ಕದು ಫ್ರಂಟ್ ದೊಡ್ಡದು ಈ ಥರ ಆಗಿಬಿಡುತ್ತೆ ನೋಡಿ. ಇವಾಗ ಟರ್ನ್ ಮಾಡ್ಕೊಳ್ಳಿ. ನೋಡಿ, ಲೈನಿಂಗ್ ಬಟ್ಟೆ ಬಂದು ಈ ಕಡೆ ಬರಬೇಕು ನಮ್ಮ ರೈಟ್ ಸೈಡ್ಗೆ. ಅದು ಬಟ್ಟೆ ಬ್ಲೌಸ್ ಪೀಸ್ ಬಂದು ಲೆಫ್ಟ್ ಸೈಡು. ಆ ಪಟ್ಟಿ ನಾವು ಎಕ್ಸ್ಟ್ರಾ ಕೊಟ್ಟಿದ್ದೀವಿ ನೋಡಿ, ಅದು ಲೈನಿಂಗ್ ಮೇಲೆ ಬರಬೇಕು. ಕಿನಾರಿ ಹಾಕ್ಬಿಡಿ, ಸ್ಟ್ರೈಟಾಗಿ ಕಿನಾರಿ ಹಾಕ್ಬಿಟ್ಟು ಅಗಲನೇ ಮಡಗಿರಬೇಕು ಫ್ರೆಂಡ್ಸ್ ಬಟ್ಟೆನ. ನೋಡಿ, ಅದೇ ಥರ ಇರಬೇಕು. ಈಗ 1 ಇಂಚು 1.25 ಇಂಚ್ಗೆ ಫೋಲ್ಡಿಂಗ್ ಮಾಡ್ಕೊಬಿಡಿ ಫಸ್ಟೇ. ಇಲ್ಲ ಅಂತಂದರೆ ಅದು ಸ್ವಲ್ಪ ರಿಂಕಲ್ ರಿಂಕಲ್ ಥರ ಬಂದ್ಬಿಡುತ್ತೆ. ಈ ಥರ ಫಸ್ಟೇ ನೀವು ಫೋಲ್ಡಿಂಗ್ ಮಾಡ್ಕೊಬಿಟ್ಟು ಸ್ಟ್ರೈಟ್ ಕಿನಾರಿ ಹಾಕ್ಬಿಡಿ. 1 ಇಂಚಾದರೂ ಸರಿ, 1.25 ಇಂಚಾದರೂ ಸರಿ, ಏನೂ ಆಗಲ್ಲ. ಲೈನಿಂಗ್ ಮೇಲೆ ಮಾತ್ರ ಬರಬೇಕು ಸ್ಟಿಚಿಂಗು, ಬ್ಲೌಸ್ ಪೀಸ್ ಮೇಲೆ ಬರಬಾರ್ದು, ಸರಿನಾ? ಬ್ಲೌಸ್ ಪೀಸ್ ಮೇಲೆ ಬಂದರೆ ಅದು ಟಾಪ್ ಸೈಡಲ್ಲಿ ಕಾಣುತ್ತೆ. ಇವಾಗ ನಾವು ಈ ಥರ ಮಾಡೋದು, ಇದು ಏನೂ ಕಾಣೋದಿಲ್ಲ ನೋಡಿ, ಈ ಥರ ಬಂದಿದೆ. ಇವಾಗ ಸೈಡಲ್ಲಿ ಏನು ಎಕ್ಸ್ಟ್ರಾ ಬಂದಿದೆ ಅದು ಕಟ್ ಮಾಡ್ಕೋಬೇಕು. ಇದು ಲಾಸ್ಟಲ್ಲಿ ಬಿಚ್ಕೊಳೋಣ, ಡೆಮ್ಮಿ ಸ್ಟಿಚ್ ಥರ ನಾವು ಹಾಕ್ಕೊಳೋಣ. ಇಲ್ಲಾಂದರೆ ಬ್ಲೌಸ್ ಪೀಸು ಲೈನಿಂಗು ನಾವು ಸ್ಟಿಚ್ ಮಾಡಬೇಕಾದ್ರೆ ಅದು ಸ್ವಲ್ಪ ಎಳ್ಕೊಂಡಂಗೆ ಲೂಸ್ ಲೂಸ್ ಬಂದ್ಬಿಡುತ್ತೆ ಟಾಪ್ ಸೈಡು. ಇನ್ನೂ ಲೈನಿಂಗ್ ಅಟ್ಯಾಚ್ ಮಾಡಿಲ್ಲ ಅಲ್ವಾ ಬ್ಯಾಕ್ಗೆ, ಬರೀ ಬ್ಯಾಕ್ ಬಾಟಮ್ ಅಷ್ಟೇ ನಾವು ಸ್ಟಿಚ್ ಮಾಡಿರೋದು. ಅದಕ್ಕೆ ಸ್ವಲ್ಪ ಲಾಂಗ್ ಸ್ಟಿಚ್ ಇಕ್ಕೊಬಿಟ್ಟು ರೆಡಿ ಸ್ಟಿಚ್ ಹಾಕೋಬಿಡ್ತೀನಿ. ಲಾಸ್ಟಲ್ಲಿ ಬ್ಲೌಸ್ ರೆಡಿ ಆದಮೇಲೆ ಅದನ್ನು ಬಿಚ್ಕೊಳ್ತೀನಿ ಫ್ರೆಂಡ್ಸ್ ನಾನು. ಸ್ಲೀವ್ಗೂ ಅಷ್ಟೇ ಅದೇ ಥರನೇ ನಾನು ಡೆಮ್ಮಿ ಸ್ಟಿಚ್ ಹಾಕ್ಕೊಳ್ತೀನಿ, ಇದಕ್ಕೂ ಅಷ್ಟೇ. ಇವಾಗ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋಣ, ಫುಲ್ಲೂ ಒಂದೇ ಸಮ ಬರುತ್ತೆ. ಲೈನಿಂಗ್ ಅಟ್ಯಾಚ್ ಮಾಡ್ಕೊಬಿಡೋಣ, ಗೊತ್ತಲ್ವಾ? ಒಂದು ಕಾಲು ಇಂಚು ಮಾರ್ಜಿನ್ ಬಿಟ್ಬಿಟ್ಟು ಸುತ್ತಲೂ ಲೈನಿಂಗ್ ಅಟ್ಯಾಚ್ ಮಾಡ್ಕೊಬಿಡೋಣ. ಲೈನಿಂಗ್ ಅಟ್ಯಾಚ್ ಆಯಿತು. ಆದಮೇಲೆ ನೋಡಿ ಒಂಚೂರು ಫಿಲ್ಟ್ ಬಂದಿಲ್ಲ. ಇವಾಗ ಎಕ್ಸ್ಟ್ರಾ ಏನಿದೆ ನೋಡಿ ಅದನ್ನು ಫುಲ್ಲೂ ಟ್ರಿಮ್ ಮಾಡ್ಕೊಬಿಡೋಣ. ಲೈನಿಂಗ್ ಹುಷಾರು, ಆ ಲೈನಿಂಗ್ ಏನಾನ ಕಟ್ ಮಾಡಿಬಿಟ್ರೆ ನಮ್ಮ ಬ್ಲೌಸ್ ಕಟ್ಟಿಂಗ್ಗೆ ಹಾಳಾಗ್ಬಿಡುತ್ತೆ. ನೋಡಿ ಇವಾಗ ಕಟ್ಟಾಯಿತು. ಈಗ ನಾವು ಡಾಟ್ಸ್ ಇಟ್ಕೋಬೇಕಾಗತ್ತೆ ಬ್ಯಾಕು. ಇವರು ಎಮ್ಮಿಂಗ್ ಅಲ್ವಾ ಹೇಳಿರೋದು, ನಾನು ಲಾಸ್ಟಲ್ಲಿ ಮಾಡ್ಕೊಳ್ತೀನಿ. ನಾವು ಫಸ್ಟ್ ಮಾರ್ಕ್ ಹಾಕಿದ್ವಲ್ಲ ಅದ್ರಲ್ಲಿ ಸ್ವಲ್ಪ ಮಾರ್ಕಿಂಗ್ ಚಾಕ್ ತೊಗೊಂಡು ಡಾರ್ಕಾಗಿ ಮಾರ್ಕ್ ಹಾಕ್ಕೊಬಿಟ್ಟು ನೋಡಿ ಈ ಥರ ಒಂದೇ ಸಮ ಬರೋ ಥರ ಮಡ್ಕೊಂಡು ಆ ಕಡೆ ಈ ಕಡೆ ಸೆಂಟ್ರಿಗೆ ನೋಡ್ಕೊಂಡು ಅದ್ರ ಮೇಲೆ ಪ್ರೆಸ್ ಮಾಡಿ. ಆವಾಗ ಅದ್ರದ್ದು ಮಾರ್ಕು ಈ ಕಡೆ ಬಿದ್ದಿರುತ್ತೆ. ಮಾರ್ಕಿಂಗ್ ಚಾಕಲ್ಲಿ ಇನ್ನೊಂದು ಸ್ವಲ್ಪ ಡಾರ್ಕಾಗಿ ಮಾರ್ಕ್ ಹಾಕ್ಕೊಬಿಟ್ಟು ಡಾಟ್ಸ್ ಹಿಡೀರಿ. ಹಾಫ್ ಇಂಚ್ಗೆ ಡಾಟ್ ಹಿಡಿಬೇಕು.
ನೀವು ಎಷ್ಟು ಎಕ್ಸ್ಟ್ರಾ ಬಿಟ್ಟಿರ್ತೀರೋ, 1 ಇಂಚ್ ಬಿಟ್ಟಿದ್ವಲ್ಲ ಬ್ಯಾಕಲ್ಲಿ ಡಾಟ್ಸ್ಗೆ ಅಂತ, ಅದಕ್ಕೆ ನಾನು ಹಾಫ್ ಇಂಚ್ ಹಿಡಿತೀನಿ. ಒಬ್ರೊಬ್ರು 1.5 ಇಂಚು ಬಿಟ್ಟಿರ್ತಾರೆ, 2 ಇಂಚ್ ಬಿಟ್ಟಿರ್ತಾರೆ, ಅವರವರು ಬಿಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಸರಿನಾ? ನಾನು 1 ಇಂಚ್ ಬಿಟ್ಟಿದ್ದೆ, ಅದಕ್ಕೆ 1 ಇಂಚೆ. ಹಾಫ್ ಇಂಚ್ ಫೋಲ್ಡಿಂಗ್ ಮಾಡಿದ್ರೆ ಆ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚು, 1 ಇಂಚೇ ಆಗೋದು. ಇದಾದಮೇಲೆ ನೋಡಿ ಫ್ರೆಂಡ್ಸ್, ಇವಾಗ ಫ್ರಂಟು ಬ್ಯಾಕ್ ಅಟ್ಯಾಚ್ ಮಾಡ್ತೀನಿ. ಅದು ಯಾವ ಥರ ಅಂತ ಅಂದರೆ, ಇವಾಗ ನಾವು ಸ್ಟಾರ್ಟಿಂಗಲ್ಲಿ ಮಾರ್ಕ್ ಹಾಕ್ಕೊಂಡು ನೋಡಿ ನೆಕ್ಕಲ್ಲಿ, ಯಾಕೆಂದರೆ ಶೋಲ್ಡ್ರು ಡ್ರಾಪ್ ಆಗಬಾರ್ದು ಅಂತ ಅಂದ್ಬಿಟ್ಟು ಕ್ರಾಸಾಗಿ ಮಾರ್ಕ್ ಹಾಕ್ಕೊಂಡಿದ್ದೀವಿ ನೋಡಿ. ಅದನ್ನು ಟ್ರಿಮ್ ಮಾಡ್ಕೊಬಿಡೋಣ. ಆ ಕಡೆ ಈ ಕಡೆ ಎಲ್ಲ ಒಂದೇ ಸಮನೇ ಇರಬೇಕು. ಮಾರ್ಕ್ ಹಾಕಿರೋದು ನೋಡಿ ಅಲ್ಲೇ ಇರುತ್ತೆ. ನೀವು ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೆ ಮಾರ್ಕ್ ಹಾಕಿರೋದು ಸ್ವಲ್ಪ ಟಾಪ್ ಸೈಡಲ್ಲಿ ಕಾಣೋ ಥರನೇ ಸ್ಟಿಚ್ ಮಾಡ್ಕೊಳ್ಳಿ, ಉಲ್ಟಾ ಪಲ್ಟಾ ಹಾಕ್ಕೋಬೇಡಿ. ಕ್ರಾಸಾಗೆ ಅದನ್ನು ಕಟ್ ಮಾಡ್ಕೊಳೋಣ. ಮತ್ತು ನಾವು ಕಾಜಾ ಪಟ್ಟಿ ಬಟನ್ ಪಟ್ಟಿಲೂ ಕಟ್ ಮಾಡ್ಕೊಳೋಣ. ಈ ಥರ ನೀವು ಫ್ರಂಟು ಬ್ಯಾಕ್ ಅಟ್ಯಾಚ್ ಮಾಡೋದನ್ನ ಈ ಥರ ಮಾಡಿ ಫ್ರೆಂಡ್ಸ್, ತುಂಬ ಫಿನಿಶಿಂಗಾಗಿ ಬರುತ್ತೆ, ಏನು ಕೂಳೆ ಕೂಳೆ ಬರೋದಿಲ್ಲ. ಇವಾಗ ಇದರಲ್ಲೂ ಅಷ್ಟೇ ನೋಡಿ, ನಾನು ಇವಾಗ ಫ್ರಂಟ್ನ ಉಲ್ಟಾ ಹಾಕ್ಕೊಂಡಿದ್ದೀನಿ, ಬ್ಯಾಕ್ನ ಸೀದಾ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು 1/4 ಇಂಚು ಮಾರ್ಜಿನು, 1/4 ಇಂಚು ಅಂತಂದರೆ ಸ್ಟಿಚಿಂಗ್ಗೆ ಸಿಗಬೇಕು, 1/4 ಇಂಚಷ್ಟು ನಾವು ಇಟ್ಕೊಳೋಣ ಫ್ರೆಂಡ್ಸ್. ಹಾಫ್ ಇಂಚ್ ಅಲ್ವಾ ಬಿಟ್ಟಿದ್ದು, 1/4 ಇಂಚ್ಗೂ ಪರವಾಗಿಲ್ಲ, ಇನ್ನೂ ಕಮ್ಮಿನೇ ಆಗಲಿ. ಆ ಥರ ಫ್ರಂಟ್ನ ಉಲ್ಟಾ ಹಾಕ್ಕೋಬೇಕು, ಬ್ಯಾಕ್ನ ಸೀದಾ ಹಾಕ್ಕೋಬೇಕು. ಇಷ್ಟಷ್ಟೇ ಮಾರ್ಜಿನು ಸ್ಟಿಚಿಂಗ್ಗೆ ಸಿಗಬೇಕು, ಅದು ಬಿಚ್ಕೋಬಾರ್ದು, ಇನ್ನೌಟ್ ಆಗಬೇಕಲ್ವ. ಆಮೇಲೆ ನಾವು ಜಾಸ್ತಿ ಹಿಡಿದ್ರೆ ಅಂದರೆ ಆಮೇಲೆ ನೆಕ್ಕೆಲ್ಲ ಚಿಕ್ಕದಾಗ್ಬಿಡುತ್ತೆ. ಅದರಿಂದ 1/4 ಇಂಚ್ಗೂ ಕಮ್ಮಿನೇ. ಒಟ್ಟಲ್ಲಿ ಫ್ರಂಟು ಬ್ಯಾಕ್ ಎರಡಕ್ಕೂ ಸ್ಟಿಚಿಂಗ್ ಬೀಳಬೇಕು, ಅಷ್ಟು ಸಣ್ಣದಾಗೆ ಸ್ಟಿಚಿಂಗ್ ಇಟ್ಕೊಳ್ಳಿ. ಹಿಡ್ಕೊಬಿಟ್ಟು ಇವಾಗ ಫ್ರಂಟ್ನ ತೆಗ್ದು ಬ್ಯಾಕ್ ಮೇಲೆ ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಆಯಿತಾ? ಇವಾಗ ನಾವು ಇದು ಆವಾಗಲೇ ಬೇರೆ ಒಳಗಡೆ ಮಾರ್ಜಿನ್ ಇಡ್ತಿದ್ವಲ್ಲ, ಹಾಫ್ ಇಂಚ್ ಹಿಡಿಬೇಡಿ, 1/4 ಇಂಚ್ಗೂ ಸ್ವಲ್ಪ ಜಾಸ್ತಿ ಇಟ್ಕೊಳ್ಳಿ. ಏಕೆಂದರೆ ಅದು ಅಲ್ಲಿಗೆ ಅಲ್ಲಿಗೆ ಬ್ಯಾಲೆನ್ಸ್ ಆಗಬೇಕು. ಹಾಫ್ ಇಂಚ್ ಹಿಡಿದ್ರಂದರೆ ಆಮೇಲೆ ಸ್ವಲ್ಪ ನೆಕ್ಕು ಚಿಕ್ಕದಾಗ್ಬಿಡುತ್ತೆ, 1/4 ಇಂಚ್ಗೂ ಸ್ವಲ್ಪ ಜಾಸ್ತಿ. ನೋಡಿ ಎಷ್ಟು ಝೂಮ್ ಮಾಡ್ಕೊಂಡು ನೋಡಿ, ನಿಮಗೆ ಗೊತ್ತಾಗಲಿಲ್ಲ ಅಂತ ಅಂದರೆ ನೋಡಿ ಹೆಂಗೆ ಫಿನಿಶಿಂಗ್ ಬಂದಿದೆ ಫ್ರಂಟು ಬ್ಯಾಕು. ಈ ಥರ ಫಿನಿಶಿಂಗ್ ಕೊಡಬೇಕು ಫ್ರೆಂಡ್ಸ್ ನಾವು ಬ್ಲೌಸ್ ಸ್ಟಿಚ್ ಮಾಡಿದ್ರೆ. ಪ್ರತಿಯೊಂದೂ ಅಷ್ಟೇ, ನಾವು ಕಟ್ಟಿಂಗ್ ಕಲಿಯೋದು ಎಷ್ಟು ಇಂಪಾರ್ಟೆಂಟ್ ಐತೋ ಬ್ಲೌಸ್ ಸ್ಟಿಚ್ ಮಾಡೋದು ಅಷ್ಟೇ ಇದೆ. ಕೆಲವೊಂದೊಂದು ಸಲ ನಾವು ಕಟ್ಟಿಂಗ್ ಸರಿ ಇಲ್ಲದೆ ಬ್ಲೌಸ್ ಚೆನ್ನಾಗಿ ಕಟ್ ಮಾಡಿಲ್ಲ ಅಂದ್ರೂ ನಾವು ಬ್ಲೌಸ್ ಹೊಲ್ದಿರೋದ್ರಲ್ಲೇ ಕಸ್ಟಮರು ಇಷ್ಟಪಟ್ಟುಬಿಡ್ಬೇಕು, ಓ ಚೆನ್ನಾಗಿ ಹೊಲ್ದಿರೋದೆ, ತುಂಬ ಫಿನಿಶಿಂಗ್ ಬಂದಿದೆ ಬ್ಲೌಸು ಅಂತ ಅಂದ್ಬಿಟ್ಟು. ಆಯಿತಾ? ಕಣ್ಣಿಗೆ ಇಷ್ಟ ಆಗಬೇಕು, ಮೈಗೆ ಹಾಕೊಂಡ್ಮೇಲೆ ಅವ್ರಿಗೆ ಹೆಂಗೆ ಬರುತ್ತೋ ಏನೋ ಅದು ಗೊತ್ತಿರಲ್ಲ, ಕಣ್ಣಿಗೂ ಚೆನ್ನಾಗಿ ಕಾಣಬೇಕು. ಹಾಗಾಗಿ ನೋಡಿ ಡಬಲ್ ಸ್ಟಿಚಿಂಗ್ ಹಾಕ್ಕೊಂಡೆ, ಫ್ರಂಟು ಬ್ಯಾಕು ಈ ಥರ ಅಟ್ಯಾಚ್ ಮಾಡೋದು. ಈ ಥರ ಮಾಡಿ ನೀವು ಅಷ್ಟೇ ನೋಡಿ, ಯಾವುದೇ ರೀತಿ ಕಚ್ಚೆನೂ ಕಾಣೋದಿಲ್ಲ, ಆರಾಮಾಗಿದೆ. ಇವಾಗ ಸ್ಲೀವ್ ಅಟ್ಯಾಚು ಪೈಪಿಂಗು ಎಲ್ಲ ಮಾಡ್ಕೋಬೋದು. ನೋಡಿ ಇಷ್ಟು ಮಾಡಿಬಿಟ್ಟು ನೀವು ಕೊಟ್ಬಿಟ್ರೆ ಅಂದರೆ ಸ್ಲೀವ್ ಅಟ್ಯಾಚ್ ಎಲ್ಲ ಮಾಡಿಬಿಟ್ರೆ ಓರ್ಲಾಕ್ ಮಾಡೋಕ್ಕಾಗತ್ತಾ? ಓರ್ಲಾಕ್ ನಿಮ್ಮ ಹತ್ರ ಇದ್ದರೆ ಅಂದರೆ ಆರಾಮಾಗಿ ಓರ್ಲಾಕ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ ಅಲ್ವಾ? ಇವಾಗ ಸ್ಲೀವ್ಗೆ ನಾನು ರೆಡಿ ಮಾಡೋದಕ್ಕೆ ಸ್ಲೀವ್ಗೆ ಇದು ಮಾಡ್ತೀನಿ. ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ಬ್ಲೌಸ್ಗೆ ನಾನು ಮೆಜರ್ಮೆಂಟ್, ಬಾಡಿ ಮೆಜರ್ಮೆಂಟು ಕಚ್ಚಾ ಎಲ್ಲ ಸೇರಿಸಿ 11 ಇಂಚು ತೊಗೊಂಡಿದ್ದೀನಿ ನಾನು, ಕಚ್ಚಾನೂ ಸೇರಿಸಿ ಬ್ಲೌಸು ಮೆಜರ್ಮೆಂಟು. ಸ್ಲೀವ್ ಬಂದು 9 ಇಂಚು ನಾನು ಕಟ್ ಮಾಡ್ಕೊಂಡಿದ್ದೀನಿ, ಅಗಲ 9 ಇಂಚು, ಸರಿನಾ? ಈಗ ಟೋಟಲ್ ಒಂದು ಸ್ಲೀವ್ಗೆ 18 ಇಂಚು ಬೇಕಾಗುತ್ತೆ ಒಂದು ಸ್ಲೀವ್ಗೆ. ಅದನ್ನು ಡಬಲ್ ಫೋಲ್ಡಿಂಗ್ ಮಾಡಿದಾಗ 9 ಇಂಚು, ಸರಿನಾ? ಆ ಥರ ಮೆಜರ್ಮೆಂಟಲ್ಲೇ ನಾನು ಸ್ಲೀವ್ ಕಟ್ ಮಾಡಿರೋದು. ಯಾವುದೇ ರೀತಿ ಅಪ್ ಆ್ಯಂಡ್ ಡೌನ್ ಬರೋಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಸ್ಲೀವ್ನ ಸೀದಾ ಹಾಕ್ಕೊಳ್ಳಿ, ಲೈನಿಂಗ್ನ ಸ್ಲೀವ್ ಮೇಲೆ ಹಾಕ್ಕೊಬಿಟ್ಟು ನೋಡಿ ಇವಾಗ ಟರ್ನ್ ಮಾಡಿಬಿಟ್ಟು ಸ್ಲೀವ್ ಮೇಲೆ ಕಿನಾರಿ ಬರಬೇಕು, ಟಾಪ್ ಸೈಡಿಗೆ ಬರಬಾರ್ದು, ಬ್ಯಾಕ್ ಸೈಡಿಗೆ ಆದಂಗೆ ಕಚ್ಚಾನ ಲೈನಿಂಗ್ ಮೇಲಕ್ಕೆ ತಳ್ಕೊಂಡು ಕಿನಾರಿ ಹಾಕ್ಕೊಳ್ಳಿ. ಎರಡು ಸ್ಲೀವೂ ಸೇಮೇ, ಸರಿನಾ? ಇದರಲ್ಲೆಲ್ಲನೂ ಇದೆ. ಮತ್ತು ನಾನು ಹೆಮ್ಮಿಂಗ್ ಮಾಡೋದು ಅದೆಲ್ಲ ನೋಡೋದಕ್ಕೆ ಮಾಡೋದಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಹಾಕ್ತೀನಿ ನೋಡಿ. ಟಾಪ್ ಸ್ಲೀವ್ ಮೇಲೆ ಕಿನಾರಿ ಬರೋ ಥರ ಸ್ಟಿಚಿಂಗ್ ಮಾಡ್ಕೊಳ್ಳಿ. ಮಾಡ್ಕೊಬಿಟ್ಟು ಇದು ಇವಾಗ ಇದಕ್ಕೂ ಅಷ್ಟೇ ಡೆಮಿ ಸ್ಟಿಚ್ ಒಂದು ಹಾಕ್ಕೊಳ್ತೀನಿ. ಹಂಗೆ ಡೆಮಿ ಸ್ಟಿಚಿಂಗ್ ಹಾಕ್ಕೊಂಡ್ರೇ ನಮಗೆ ಕರೆಕ್ಟಾಗಿ ಬರೋದು. ಅಯ್ಯೋ ಸ್ಟಿಚಿಂಗ್ ಒಂದು ಕೆಲಸ ಜಾಸ್ತಿ ಆಗುತ್ತೆ ಅಂತ ಮಾಡೋಕ್ಕೋದ್ರೆ ನಾವು ಸ್ಲೀವು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿದಾಗ ಸ್ವಲ್ಪ ಲೂಸ್ ಲೂಸ್ ಬಂದ್ಬಿಡುತ್ತೆ, ಚೆನ್ನಾಗಿ ಬರೋದಿಲ್ಲ. ಅದಕ್ಕೆ ಈ ಥರ ಸ್ವಲ್ಪ ಲಾಂಗ್ ಮಿಷಿನಲ್ಲಿ ಸೆಟ್ಟಿಂಗ್ ಮಾಡ್ಕೊಬಿಟ್ಟು ನೀವು, ಯಾಕೆ ಅಂದರೆ ಬಿಚ್ಚಬೇಕಾದ್ರೆ ಈಸಿ ಆಗಬೇಕಲ್ವ, ಅದರಿಂದ ಅಲ್ಲಿ ಸ್ವಲ್ಪ ಲಾಂಗ್ ಸ್ಟಿಚಿಂಗ್ ಹಾಕ್ಕೊಳ್ತೀವಿ. ಚಿಕ್ಕ ಚಿಕ್ಕ ಸ್ಟಿಚಿಂಗಲ್ಲಿ ಇಕ್ಕೊಬಿಟ್ರೆ ಅಂದರೆ ಅದು ಬಿಚ್ಚಬೇಕಾದ್ರೆ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಆದ್ದರಿಂದ ನೋಡಿ ಹಿಂಗೆ ತಳ್ಕೊಂಡು ಒಂದು ಡಮ್ಮಿ ಸ್ಟಿಚ್ ಹಾಕೋಬಿಡಿ. ನೀವೆಲ್ಲ ಯಾರೆಲ್ಲ ಹೊಸ್ದಾಗಿ ಬ್ಲೌಸು ಸ್ಟಿಚಿಂಗ್ ಕಲಿತಾ ಇದ್ದೀರೋ ನೀವು ಈ ಥರ ಎಲ್ಲ ಫಾಲೋ ಮಾಡಿ. ನೀವು ಹೊಸ್ದಾಗೆ ಸ್ಟಾರ್ಟಿಂಗಲ್ಲೇ ಎಲ್ಲ ಈ ಥರ ಕಲ್ತ್ಕೊಬಿಟ್ರೆ ನಿಮಗೆ ತುಂಬ ಈಸಿ ಆಗುತ್ತೆ, ಯಾವುದೂ ಕಷ್ಟ ಆಗೋದಿಲ್ಲ. ಇವತ್ತು ಟಿವಿಲಿ ಕ್ರಿಕೆಟ್ ಬರ್ತಿದೆ ಆಯಿತಾ, ಇಂಡಿಯಾ ಕ್ರಿಕೆಟ್ ಆಡ್ತಿದೆ. ನನ್ನ ಮಗ ಬಂದಿಶಂಗೆ ಏನೂ ಸ್ನ್ಯಾಕ್ಸು ಕೇಳಲಿಲ್ಲ ಫ್ರೆಂಡ್ಸ್. ಬೇಗ ಬೇಗ ಹೋಮ್ವರ್ಕ್ ಕಂಪ್ಲೀಟ್ ಮಾಡಿಬಿಟ್ಟು ಕನ್ನಡ ಡಿಕ್ಟೇಷನ್ ಮಾಡ್ತೀನಿ, ಅದನ್ನು ಮಾಡಿಸ್ಕೊಬಿಟ್ಟ. ಇವಾಗ ಟಿವಿ ನೋಡ್ತಿದ್ದಾನೆ ಅವನು ಹಾಲಲ್ಲಿ. ನೋಡಿ ಇವಾಗ ಲೈನಿಂಗ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನೋಡ್ಕೊಂಡು ಲೂಸ್ನೆಸ್ ಎಲ್ಲ ಆ ಶೇಪ್ ಯಾವ ಥರ ಬಂದಿದೆ ಅದೇ ಥರನೇ ನೀವು ಸ್ಟಿಚಿಂಗು ಟರ್ನ್ ಮಾಡ್ಕೊಳ್ಳಿ ಕೈನ, ಸರಿನಾ? ಕ್ರಾಸ್ ಸ್ಲೀವ್ ಶೇಪ್ ಯಾವ ಥರ ಬರುತ್ತೆ ಅದೇ ಥರನೇ ಸ್ಟಿಚಿಂಗ್ ಹಾಕ್ಕೋಬೇಕು, ಆವಾಗೆ ಚೆನ್ನಾಗಿ ಬರುತ್ತೆ. ಎರಡು ಸ್ಲೀವು ಸೇಮ್ ಅದೇ ಥರನೇ ಮಾಡ್ಕೊಳ್ಳಿ.
ಆಪೋಸಿಟಾಗಿ ಸ್ಲೀವ್ ಹಾಕ್ಕೊಳ್ಳಿ, ಸರಿನಾ? ಎರಡೂ ನ್ಯಾಚು ನೋಡ್ಕೊಂಡು ಆಪೋಸಿಟ್ ಬರಬೇಕು. ನಿಮ್ಮ ಕಡೆ ನ್ಯಾಚ್ ಬಂದಿದ್ದರೆ ನ್ಯಾಚ್ ನಿಮ್ಮ ಕಡೆಗೆ ಇರಬೇಕು, ಇಲ್ಲ ಅಂತ ಅಂದರೆ ಬೇಡ. ಫುಲ್ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಇವಾಗ ಸ್ಲೀವ್ ಅಟ್ಯಾಚ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಸ್ಲೀವು ಅಷ್ಟೇ, ಅದು ಸ್ವಲ್ಪ ಏನಾದರೂ ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡೋದ್ರಲ್ಲಿ ಕೋಳೆ ಇದ್ದರೆ ಅಂದರೆ ಅದನ್ನು ಸ್ವಲ್ಪ ಲೈಟಾಗಿ ಟ್ರಿಮ್ ಮಾಡ್ಕೊಳ್ಳಿ. ಜೈಂಟ್ ಏನಿದೆ ನೋಡಿ, ಫ್ರಂಟ್ಗೆ ಡಬಲ್ ನ್ಯಾಚ್ ಹಾಕ್ಕೊಂಡಿರ್ತೀವಲ್ಲ, ಅದು ಫ್ರಂಟ್ ಕಡೆಗೆ ಹೋಗಬೇಕು. ಸಿಂಗಲ್ ನ್ಯಾಚ್ ಏನು ಹಾಕಿರ್ತೀವಿ ನೋಡು, ಸ್ಲೀವ್ ಕಟ್ ಮಾಡಬೇಕಾದ್ರೆ ಅದು ಬ್ಯಾಕ್ಗೆ ಬರಬೇಕು. ಇಲ್ಲಾಂದರೆ ಎಲ್ಲ ಬ್ಲೌಸು ಕಟ್ಟಿಂಗ್ದು ಶೇಪ್ ಎಲ್ಲ ಚೆನ್ನಾಗಿ ಬರೋದಿಲ್ಲ, ಸರಿನಾ? ಡಬಲ್ ಶೇಪ್ ತೆಗ್ದಿರ್ತೀವಲ್ಲ, ಡಬಲ್ ನ್ಯಾಚ್ ಹಾಕಿರ್ತೀವಲ್ಲ, ಅದು ಫ್ರಂಟ್ಗೆ ಹೋಗಬೇಕು. ನಾನು ಸೆಂಟರಿಂದ ಜೈಂಟ್ನ ಇದು ಮಾಡ್ಕೊಳ್ತೀನಿ. ಬ್ಲೌಸು ಇವಾಗ ನೀವು ಸ್ಟಿಚಿಂಗ್ ಮಾಡಬೇಕಾದ್ರೆ ನೋಡ್ಕೊಳ್ಳಿ ಮೆಜರ್ಮೆಂಟು. ನಿಮಗೆ ನೋಡಿ ಹಂಗೆ ಹಿಡಿದು ನೋಡಿದಾಗ ಕರೆಕ್ಟಾಗಿ ಬರ್ತಾಯಿದೆ. ಏನಾದರೂ ಅಕಸ್ಮಾತಾಗಿ ಬಾಡಿ ದೊಡ್ಡದಿದೆ ಅಂತ ಅಂದಾಗ ಅವಾಗ ಏನು ಮಾಡ್ತೀರಾ, ಸ್ಲೀವ್ನ ಲೈಟಾಗಿ ಸ್ವಲ್ಪ ಎಳ್ಕೊಂಡು ಬನ್ನಿ. ಇಲ್ಲ ಸ್ಲೀವು ದೊಡ್ಡದಾಗ್ಬಿಟ್ಟಿದೆ, ಬಾಡಿ ಚಿಕ್ಕದಿದೆ ಅಂತಂದಾಗ ಬಾಡಿನ ಲೈಟಾಗಿ ಎಳ್ಕೊಂಬನ್ನಿ. ನನಗೆ ಎರಡೂ ಕರೆಕ್ಟಾಗಿ ಬಂದಿದೆ ನೋಡಿ. ಅಷ್ಟೇ ಮೆಜರ್ಮೆಂಟು 11 ಇಂಚ್ ತೊಗೊಂಡಿದ್ದೀನಿ, ಅದಕ್ಕೆ 9 ಇಂಚ್ ಸ್ಲೀವ್ನ ತೊಗೊಂಡಿದ್ದೀನಿ. ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ನಿಮಗೂ ಅಷ್ಟೇ ಫ್ರೆಂಡ್ಸ್, ನೀವು ಇದೇ ತಾನೇ ಪ್ರಾಬ್ಲಮ್ ಜಾಸ್ತಿ ಜನಕ್ಕೆ ಬರ್ತಿರೋದು, ಬಾಡಿ ಚಿಕ್ಕದಾಗಿದೆ, ಸ್ಲೀವ್ ದೊಡ್ಡದಾಗಿದೆ, ಇದೇ ಥರ ಈ ಥರ ಕಟ್ಟಿಂಗ್ ಮಾಡ್ಕೊಳ್ಳಿ. ನೋಡಿ ನಾನು ಎಷ್ಟು ಕರೆಕ್ಟಾಗಿ ಬಂದಿದೆ. ಇದು ವೀಡಿಯೋನೂ ಮಾಡಿದ್ದೀನಿ ನನ್ನ ಬ್ಲೌಸ್ ಕಟ್ಟಿಂಗ್ದು, ಅದೇ ಕಟ್ಟಿಂಗ್ದೇ ನಾನು ಬ್ಲೌಸ್ ಸ್ಟಿಚ್ ಮಾಡ್ತಿರೋದು. ಸರಿಯಾಗಿ ಬರುತ್ತೆ ಮೆಜರ್ಮೆಂಟು, ಸರಿನಾ? ಮತ್ತು ಈ ಕಡೆ ಹಾಕ್ಕೊಳ್ಳಿ. ಕಾಲು ಇಂಚು, ಹಾಫ್ ಇಂಚು ಮಾರ್ಜಿನು, ಕಾಲು ಇಂಚ್ಗೂ ಸ್ವಲ್ಪ ಜಾಸ್ತಿ, ಹಾಫ್ ಇಂಚ್ಗೂ ಸ್ವಲ್ಪ ಕಮ್ಮಿನ ಒಂದೇ ಸಮಕ್ಕೆ ಸ್ಲೀವ್ ಬಟ್ಟೆ ಮತ್ತು ಬ್ಲೌಸ್ ಬಟ್ಟೆ, ಬ್ಲೌಸ್ದು ಏನಿದೆ ಬಾಡಿದು ಫ್ರಂಟು ಅದು ಒಂದೇ ಸಮಕ್ಕೆ ಬರಲಿ. ಅಪ್ ಆ್ಯಂಡ್ ಡೌನ್ ಮಾಡಬೇಡಿ. ಸ್ಲೀವ್ನ ಆ ಕಡೆ ಸ್ವಲ್ಪ ಜಾಸ್ತಿ ಬಿಡೋದು, ಬಾಡಿನ ಈ ಕಡೆ ಬಿಡೋದು, ಈ ಥರ ಮಾಡಬೇಡಿ. ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಬರ್ತಿದೆ, ಯಾವುದೇ ರೀತಿ ಹೆಚ್ಚು ಕಮ್ಮಿ ಬರ್ತಾ ಇಲ್ಲ ಬ್ಲೌಸಲ್ಲಿ, ಸರಿನಾ? ಬಾಡಿನೇ ಆಗಲಿ ಸ್ಲೀವೇ ಆಗಲಿ ಯಾವುದೂ ಇಲ್ಲ. ಇದ್ದರೆ ಮಾತ್ರ ಆ ಥರ ಬ್ಯಾಲೆನ್ಸ್ ಮಾಡಿ. ನೀವು ಸ್ಟಾರ್ಟಿಂಗಿಂದನೇ ಜೈಂಟ್ ನೋಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಇದು ಮಾಡಿ. ಇವಾಗ ಸ್ಲೀವ್ ಏನಾದರೂ ಫಿಲ್ಟ್ ಬಂದಿರುತ್ತಾ ಅಂತ ಅಂದ್ಬಿಟ್ಟು ಒಂದು ಕಡೆ ಒಂದ್ಸಲ ಚೆಕ್ ಮಾಡ್ಕೊಬಿಡಿ, ಟಾಪ್ ಸೈಡಲ್ಲಿ ಏನಾದರೂ ರಿಂಕಲ್ ಆ ಥರ ಬಂದಿದೆಯಾ ಅಂತ. ಏನೂ ಇಲ್ಲ ನೋಡಿ. ನೋಡಿ ಸ್ಲೀವ್ ಅಪ್ ಆ್ಯಂಡ್ ಡೌನು ಬಂದಿಲ್ಲ, ಸರಿನಾ? ಇನ್ನೊಂದ್ಸಲ ಸ್ಟಿಚಿಂಗ್ ಹಾಕೋಬಿಡಿ. 2 ಸ್ಟಿಚ್ ಹಾಕೋಬೇಕಾಗತ್ತೆ ನಾವು ಬ್ಲೌಸ್ಗೆ.
ನಿಧಾನಕ್ಕೆ ನೀಟಾಗಿ ಮಾಡಿ ಪ್ರಾಕ್ಟೀಸ್ ಮಾಡಿ. ನೀವೆಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟು ಒಳ್ಳೆಯದು. ಅಷ್ಟು ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟೇ ನಮಗೆ ಒಳ್ಳೆಯದು. ಪ್ರತಿಯೊಂದಕ್ಕೂ ಅಷ್ಟೇ ಫ್ರೆಂಡ್ಸ್, ನಾವು ಹೋಗಿ ಕಲಿಯೋದೇ ಆಗಲಿ ಅದೆಲ್ಲ ಏನೂ ಮುಖ್ಯ ಅಲ್ಲ. ನಾವು ಎಷ್ಟು ಪ್ರಯತ್ನ ಮಾಡ್ತೀವೋ ಆ ಪ್ರಯತ್ನ ಪಡೋದಕ್ಕೆ ಫಲ ತಕ್ಕ ಪ್ರತಿಫಲ ಸಿಗುತ್ತೆ ಅಂತ ಹೇಳ್ತಾರೆ ನೋಡಿ. ಇದರಲ್ಲೂ ಅಷ್ಟೇ, ನೀವು ಎಷ್ಟು ಮನೇಲಿ ಬ್ಲೌಸ್ ಪೀಸ್ಗಳ್ನ ತೊಗೊಳೋದು, ಕಟ್ ಮಾಡೋದು, ಸ್ಟಿಚ್ ಮಾಡೋದು, ಈ ಥರ ಮಾಡಿ ಮಾಡಿ ನೀವು ಪ್ರಾಕ್ಟೀಸ್ ಮಾಡ್ತೀರೋ, ನೀವು ಎಷ್ಟು ಸ್ಟಿಚಿಂಗ್ ಮಾಡ್ತೀರೋ ನಿಮ್ಗೆ ಅಷ್ಟೇ ಇದು. ಒಂದೊಂದು ಸಲ ನೀವು ಸ್ಟಿಚ್ ಮಾಡಿದಾಗೂ ಒಂದೊಂದು ಥರ ಫಿನಿಶಿಂಗ್ ಬರುತ್ತೆ, ಒಂದೊಂದು ಥರ ನೀವು ಕಲ್ತಂಗಾಗತ್ತೆ. ಪ್ರಾಕ್ಟೀಸ್ ತುಂಬ ಮುಖ್ಯ ಐತೆ. ಸ್ಲೀವ್ ಅಟ್ಯಾಚ್ ಮಾಡೋದೇ ಆಗಲಿ, ಪೈಪಿಂಗೇ ಆಗಲಿ, ಒಂದು ಫ್ರಂಟ್ ಬ್ಯಾಕ್ ಅಟ್ಯಾಚ್ ಮಾಡೋದೇ ಆಗಲಿ, ಎಲ್ಲನೂ ಅಷ್ಟೇ. ಒಂದೇ ಸಲ ಹೆಂಗೆ ಮಕ್ಕಳು ಓಡಾಡೋದು ಕಲಿಯಲ್ವಲ್ಲ, ಹಂಗೆ ಹೆಜ್ಜೆ ಇಕ್ತಾ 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 ಇಡಬೇಕಾದ್ರೆ ಸ್ವಲ್ಪ ಅಲ್ಲಾಡುತ್ತೆ, ಬ್ಯಾಲೆನ್ಸ್ ತಪ್ಪುತ್ತೆ. ಆದ್ರೂ ಪ್ರಯತ್ನ ಪಡದೆ ಶ್ರಮ ಪಟ್ಟರೆ ಅಂದರೆ ನಾವು ಕರೆಕ್ಟಾಗಿ ಸ್ಟ್ಯಾಂಡ್ ಆಯ್ತೀವಿ.
ಇಲ್ಲ, ದಿಶಾಂಕ್ ಹೇಳಿದೆ, ದಿಶಾಂಕ್ ಏನ್ ಮಾಡಲ್ಲ, ನಾನು ಏನು ಮಾಡಲ್ಲ ಅಂತ ಹೇಳ್ದ. ನನ್ ಕೋಪ ಬಂದು ಅದಕ್ಕೆ ಮೋಹನ್ಗೆ ಹೇಳ್ದೆ, ಏನ್ ಮೋಹನ್ ಮಾಡಂಗಿತ್ತು ಅಂತ.
ನೋಡಿ, ಸ್ಲೀವ್ ಅಟ್ಯಾಚ್ ಆಯಿತು. ಇದಕ್ಕೂ ಸೆಕೆಂಡ್ ಸ್ಟಿಚ್ ಹಾಕೋಬಿಡ್ತೀನಿ.
ಆಗ ನಾನು ಎಷ್ಟಂದ್ರೆ ದಿವಸ ನಾನು ಮಾಡೋದು ಹೇಳಲ್ಲ ಅಂತ ಹೇಳ್ದೆ.
ಇನ್ನು ಸೈಡ್ ಹೊಡಿಬೇಕು.
ನೀನೇ ಮಾಡು ಅಂತ ಹೇಳ್ದೆ.
ಇವನ್ನೆಲ್ಲ ನಾನು ಮಾಡ್ಕೊಳ್ತೀನಿ. ಇದು ಕ್ರಾಸ್ ಪಟ್ಟಿ ಕಟ್ ಮಾಡ್ತಾಯಿದ್ದೀನಿ ಲೈನಿ ಇದಕ್ಕೆ ಬ್ಲೌಸ್ಗೆ.
ಇಲ್ಲ, ಅವರು ಮಾಡ್ಬಿಡ್ತಾರಂತೆ. ಅಂದ್ರೆ ದಿಶಾಂತ್ಗೆ ಎಲ್ಲ ಗೊತ್ತಿರಂತೆ ಕಣೋ, ಅವರು ಎಲ್ಲ ಮಾಡ್ತಾರಂತೆ.
ಅದನ್ನೆಲ್ಲ ವೀಡಿಯೋ ಆಗಿದೆಯೋ ಆಗಿಲ್ವೋ ಏನೂ ಗೊತ್ತಾಗ್ತಾ ಇಲ್ಲ ನನಗೆ. ಕ್ರಾಸ್ ಪಟ್ಟಿ ಕಟ್ ಮಾಡಿಬಿಟ್ಟು 1.5 ಇಂಚ್ಗೆ.
ಅವ್ರ ಐಟಮ್ಸ್ ಮಾತ್ರ ನಂಗೆ ಹೇಳೋರು ಅಷ್ಟೇ.
Thank you for watching friends. Next ವೀಡಿಯೋದಲ್ಲಿ ಸಿಗ್ತೀನಿ.